ನೋಡು ಎಷ್ಟರ ಬಾಂಗಡ ಬಿದ್ದಾವಂತೇಳಿ. ಫ್ರೆಂಡ್ಸ್ ನೋಡಿ, ಅಷ್ಟು ದೊಡ್ಡ ಬಲೆ ಹಾಕಿ ಮೀನ ಐಸ್ ನೋಡಿ, ಐಸ್. ಮಧ್ಯಾಹ್ನ 2 ಗಂಟೆಗೆ ಬಿಟ್ಟು ರಾತ್ರಿ 8 ಗಂಟೆಗೆ ಬಂದೀವಿ.
ಹೆಂಗೆ boating ಮಾಡಿದ್ವಲ್ಲ ಇವತ್ತು.
ಬೀಳ್ಕೊಡೋ ಸಮಾರಂಭ ಮೊಹಮ್ಮದ್ ಇಸ್ಮಾಯಿಲ್ರಿಗೆ ಬಿಡ್ಬೇಕಾದ್ರೆ ನಮ್ಗೆ ತುಂಬ ತುಂಬ ಅಂದ್ರೆ ತುಂಬ.
ಎಲ್ಲ ಕರೆಕ್ಟಾಗಿ ಮಾಡ್ಕೊಂಡು ನಮ್ಮ ಸೌಕರ್ಗೆಲ್ಲ ಕಾಣಿಸ್ಬೇಕಿತ್ತು. ಹೌದು, ಕಷ್ಟ ಏನು ಬೋಟಿಗೆ ಹೋಗೋದು ಹೇಳಿ ಗೊತ್ತಾಗಬೇಕು ಅವ್ರಿಗೆ.
ಹಾಂ ಹೌದು ಕರೆ ಇದೆ.
ನೋಡಿ, ಹಾ
ಹೌದು, ಎಷ್ಟು ಜೆಲ್ಲಿ ಫಿಶ್ ನೋಡಿ. ಹೌದು, ಇಷ್ಟೆಲ್ಲ ನೋಡು ಎಷ್ಟರ ಬಾಂಗಡ ಬಿದ್ದಾವಂತೇಳಿ.
ನೋಡ್ಕೊಂಡು ಎಲ್ಲರೂ.
ಫ್ರೆಂಡ್ಸ್ ನೋಡಿ, ಫೈನಲಿ ವಾ, ಫೈನಲಿ ಇಷ್ಟು ಬಾಂಗಡ ಸಿಕ್ತು ನೋಡಿ. ಎಲ್ಲ ಈ ಥರ ತೆಗಿಯತ್ತಾರ, ಡೈರೆಕ್ಟ್ ಬಲಿಯಿಂದ ತೆಗಿಯಲ್ಲ. ನೋಡಿ, ಈ ಥರ ದೃಶ್ಯ ಇದೇ ಫಸ್ಟ್ ನಾನು ನೋಡ್ತಾ ಇರೋದು. ಇದೇ ಫಸ್ಟ್ ಎಕ್ಸ್ಪೀರಿಯನ್ಸ್ ಲೈಫಲ್ಲಿ, ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ನಮಗೆ. ಇದು ಬಾಂಗಡ,
ಇದು ಬೈಕ್ ಮೀನೆಲ್ಲ ಉಂಟು. ಇದು ಬೈಕ್ ನೋಡ, ಬೈಕ್ ಬೈಕ್.
ಬಾಗಿ ಬೈಗಿ ಬೈಗಿ ಬಾಂಗಡ ಎಷ್ಟು ಟೈಪ್ ಇದಾವೆ ಇದ್ರೊಳಗಡೆ?
ಹಾ, ಸೊಲ್ಲು.
ಬೈಗಿ ಬಾಂಗಡ ತುಂಬ ಕೆಟಗರಿ ಭಾಳ ಅದಾವ ನೋಡಿ. ಅಷ್ಟು ದೊಡ್ಡ ಬಲೆ ಹಾಕಿ ನೋಡಿ, ಇಷ್ಟೆಲ್ಲ ಹರಸಾಹಸ ಮಾಡಿದರೆ ಇಷ್ಟೇ ಮೀನು ಸಿಕ್ಕು ಪಾಪ. ಏನು ಮಾಡೋಕ್ಕಾಗಲ್ಲ, ಟೈಮ್ ಅಂತಾರೆ ಅವರು. ನಿನ್ನೆ ಬೆಳಿಗ್ಗೆ ಸಿಕ್ಕಾಪಟ್ಟೆ ಮೀನು ಸಿಕ್ಕಿದ್ದು ಅಂತ. ಸೊ ಹಿಂಗಾಗಿ ಇವತ್ತು ಈ ಥರ.
ಸೊ ಬಲಿ ತೆಗಿಯೋ ಮುಂದೆ ಜೋರು ಜೋರಾಗಿ ಹಾಡ ಹಾಡಿದಾರಲ್ಲ, ಸೊ ಆ ಸಿಂಗರ್ ತೋರಿಸ್ತೀನಿ ಬರ್ರಿ ನಿಮ್ಗೆ. ಸೊ ಬಲಿ ತೆಗೆಯುವಾಗ ಹಾಡ ಹಾಡಿದಂತಹ ಸಿಂಗರ್ ಅಣ್ಣ, ನೀವೆಲ್ಲ ಹಾಡ ಹಾಡಿದೆ, ನೀವೆಲ್ಲ ಹಾಡ ಹಾಡಿದ್ದು ಏನು ಎನರ್ಜಿ ಅಣ್ಣ ನಿಮ್ಮದು? ಎಷ್ಟು ಮಿನಿಮಮ್ ಅಂದ್ರೆ ಒಂದು 1.5 ತಾಸು ಕಂಟಿನ್ಯೂ ಹಾಡಿದಿರಿ ನೀವು.
ಹೌದೌದು,
ಏ ಎನರ್ಜಿ! ನಾನು ನೋಡೇ ನೋಡತ್ತೀನಿ, ಸಿಂಗರ್ ಚೇಂಜ್ ಹಾಕಾರ ಚೇಂಜ್ ಹಾಕಾರ ಅಂತೇಳಿ 1.5 ತಾಸು ಕಂಟಿನ್ಯೂ ಹೊಡೆದ್ರಿ.
2-3 ತಾಸು ಇರ್ತದೆ.
ನಂದು ನಿಮ್ಮ ಹೆಸರಣ್ಣ?
ರಮೇಶ್.
ರಮೇಶ್. ನೋಡಿ, ರಮೇಶ್ ಅವ್ರು ಇವತ್ತು ನಮ್ಮ ಸಿಂಗರ್. ಎಲ್ಲ ಬಂಗಡನೆಲ್ಲ ಮೂರು ಬಂಗಡ.
ಬಂಗಡ ಬಂಗಡ
ಎಷ್ಟು ಕೆಜಿ ಇರ್ಬೋದು ಇವು? ಎಷ್ಟು ಕೆಜಿ ಇರ್ಬೋದು ಎಲ್ಲ ಸೇರಿ? ಎಲ್ಲ ಸೇರಿ ಎಷ್ಟು ಕೆಜಿ ಇರ್ಬೋದು?
ಎಲ್ಲ ಸೇರಿ ಒಂದು 100 ಕೆಜಿ ಇರೋದು.
100 ಕೆಜಿ. ಮೀನಕ್ಕಾಗ ಐಸ್ ನೋಡಿ, ಐಸ್ ನೋಡಿ ಎಷ್ಟು ಐಸ್ ಇದೆ ಇಲ್ಲಿ.
ಐಸಾಕ ಇಡೀ ಹಂಗೆ.
ಈಗ ಮೀನಿಗೆ ಐಸ್ ಹಾಕತ್ತಾರ ಬರ್ರಿ. ಮೀನು ಜಸ್ಟ್ ಹಿಡಿದಿದ್ದು ಮೀನು.
ಇವತ್ತು
ಮನಗೆ ಮನಗಿದ್ಯಾ ನಾಗೋಪ
ಕಪಾಸ್ ಕಪಾಸ್
ಓ ಕಪಾಸ್ ಕಪಾಸ್ ಕಪಾಸ್
हाँ
ಬಂದಾಸ್ ಜಲ್ಲಿ ಜಲ್ಲಿ ಹೋಗೋ ಲಾಲ್
लाल गोबरा गोबरा
ಗೊಬ್ರ ಗೊಬ್ರ ಟೆನ್ನಿಸ್ ಗೊಬ್ರ
cobra black cobra black black cobra
ಕಲ್ಮೆರೆ.
ये lamp lamp का बच्चे lamp lamp.
lamp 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 lamp.
हाँ
ಇಲ್ಲಿ ಬಂದು ಜಲ್ಲಿ ಫಿಶ್ ನೋಡಿ. ಹೇಳಿ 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 ಹೇಳಿ.
ಸಿಕ್ಕಾರಿ, ಇಲ್ಲಾಂದ್ರೆ ಬಿಕಾರಿ.
ಫ್ರೆಂಡ್ಸ್, ಇವರೆಲ್ಲ ನಮಗಿಂತ ಜಾಸ್ತಿ ಎಕ್ಸೈಟ್ಮೆಂಟ್ ಆಗ್ಯಾರ. ಸೊ ಇವ್ರಿಗೆ ಪಾಪ ಇಂಟ್ರೆಸ್ಟ್ ಐತಿ ಇವ್ರ ವಿಡಿಯೋ ನೋಡೋಕೆ. ಸೊ ನಿಮ್ಮ ಚಾನೆಲ್ ಯಾವುದು ನಮ್ಗೆ ಹೇಳ್ರಿ ಜಲ್ದಿ ಅನ್ನತ್ತಾರ. ಸೊ ಇಲ್ಲ ನೋಡ್ರಿ, ಯಾಕಂತ ಅವ್ರಿಗೆ ಪಾಪ ವಿಡಿಯೋ ನೋಡಿ interest. Traveling.com YouTube channel ಬಂದಿದೆ. ಫ್ರೆಂಡ್ಸ್, ನಿಮಗೆ ಏನೂ ಕಾಣವಲ್ದು, ಬಟ್ ನಾವು ಇಲ್ಲಿಂದ ಏನು ಬಿಟ್ಟಿದ್ದೀವಲ್ಲ ಮಧ್ಯಾಹ್ನ 2 ಗಂಟೆಗೆ, ಸೊ ಅದೇ fishing ಹಾರ್ಬರಿಗೆ ಬಂದೀವಿ. 2 ಗಂಟೆಗೆ ಬಿಟ್ಟು ರಾತ್ರಿ 8 ಗಂಟೆಗೆ ದಡ ಸೇರ್ತಾ ಇದ್ದೀವಿ. ನೋಡಿ, ರೈಲ್ವೆ ಸ್ಟೇಷನಿಗೆ ಬಂದಂಗೆ ಬಂದ್ವಿ. ಬೋಟ್ ಸ್ಟೇಷನ್, ರೈಲ್ವೆ ಸ್ಟೇಷನ್ ಅಲ್ಲ, ಬೋಟ್ ಸ್ಟೇಷನ್. ಕರೆಕ್ಟ್ ಪ್ಲಾಟ್ಫಾರ್ಮ್ ಹಚ್ತಾರೆ ಸರ್. ಫ್ರೆಂಡ್ಸ್ ನೋಡಿ ಬಂದ್ವಿ ನಾವು. ಟೈಮ್ 8 ಆತಂದ್ರಿ. ನೋಡಿ, ಅಲ್ಸನಾ ಬೋಟ್ ಮಧ್ಯಾಹ್ನ 2 ಗಂಟೆಗೆ ಬಿಟ್ಟು ರಾತ್ರಿ 8 ಗಂಟೆಗೆ ಬಂದೀವಿ. ಸೊ ಎಷ್ಟು ಸಿಕ್ಕಿದ ಮೀನೆಲ್ಲ ಅವ್ರ ಕಂಟೈನರ್ ಕೊಡತ್ತಾರ. ಸೊ ಇದು ನೋಡ್ಬೋದು ನೀವು, ಕರೆಕ್ಟಾಗಿ ಬಂದೀವಿ ನಾವು. ಫ್ರೆಂಡ್ಸ್ ನೋಡಿ, ನಮಗೋಸ್ಕರ ಇವರು ಏನು ಮಾಡಿದಾರಪ್ಪ ಅಂತಂದ್ರೆ, ಇವತ್ತು ಮಧ್ಯಾಹ್ನ ಊಟ ಮಾಡೋಕ್ಕಾಗಲಿಲ್ಲಲ್ಲ, ಯಾಕಂದ್ರೆ ಇವರು ಬೆಳಿಗ್ಗೆ ಹೋದ್ರೆ ಅಷ್ಟೇ ಅಡುಗೆ ಮಾಡ್ತಾರೆ. ಸೊ ನಮಗೋಸ್ಕರ ಸ್ಪೆಷಲಾಗಿ ಪಾಪ ಬಾಂಗ್ಡಾ ಫ್ರೈ ಮಾಡಿದ್ದಾರೆ, ಮಾಡಿ ಕೊಡ್ತಿದ್ದಾರೆ. ಸಮುದ್ರದ ಮೀನುಗಾರರು ಮಾಡಿಕೊಟ್ಟಂಥ ಫ್ರೈ.
ಕವರ್
ನೋಡಿ, ನಮ್ಮ ಅಡುಗೆ ಭಟ್ರು ನಮಗೋಸ್ಕರ ಬಿಸಿ ಬಿಸಿ ಬಾಂಗ್ಡಾ ಫ್ರೈ ಮಾಡಿದ್ದಾರೆ. ಇಲ್ಲೇ ಬೋಟಲ್ಲೇ ರೆಡಿ ಮಾಡಿದ್ದಾರೆ.
ಬಂಗಡೆ ಬೇಕಾ? ಬಂಗಡೆ ಬಂಗಡೆ
ತೊಗೊಂಡು ತೊಗೊಂಡು. ಹಾಂ, ಇದು ಬೇಡ, ಯಾಕಂದ್ರೆ ಇಲ್ಲಿ ಲಾಡ್ಜಲ್ಲಿ ಇರ್ತೀವಿ.
ಫ್ರೈ ತಗೊಂಡಿರಿ. ಫ್ರೈ
ಹಾಂ, ಫ್ರೈ ತೊಗೊಳ್ಳಿ ನಿಮ್ಮ.
ಮೀನು ಬೇಡ, ಮೀನು ಬೇಡ, ಮೀನು ಬೇಡ.
ಹಾಂ, ಏ ಬೇಡ, ಏ ನಾವು ಲಾಡ್ಜಲ್ಲಿ ಇರ್ತೀವಲ್ಲ. ಸೊ ಬರೀ ಈ ಬೋಟ್ ಓನರ್ ಸಿಕ್ಕಿದ್ದಾರೆ. ನಮ್ಮ ಬೆಳಗ್ಗೆ ಇಕ್ಬಾಲ್ ಸಿಕ್ಕಿದ್ರಲ್ಲ, ಅವ್ರ ಫಾದರ್. ಸೊ ಅವ್ರು ಬಂದಿದ್ದಾರೆ. ಹಾಂ ಸರ್, ಹಾಂ ಬೋಟ್ ಆಪ್ಕಾಯ್ ಸರ್ ಬೋಟ್.
ಈಗ
बहुत यूट्यूब चैनल है, पूरा गए थे आज आपके बोट में।
बाहर जाके आया, दरिया में जाके आया।
हाँ वहाँ अंदर जाके <laughs> मस्त आज फर्स्ट टाइम एक्सपीरियंस है हमारा।
अच्छा, हो गया।
हाँ हाँ, वो वीडियो डालता है। हाँ दिखाता है।
डालो डालो।
ನೋಡಿ ಇವರು ಓನರ್, ಇವರೇ ಎಷ್ಟು ಸಿಂಪಲ್ ಇದ್ದಾರೆ ಪಾಪ, ಎಷ್ಟು ಚೆನ್ನಾಗಿ ನೋಡಿದ್ದಾರೆ. ನಮ್ಮ ವಿಡಿಯೋ ನೋಡಿದ್ರೆ ಜಲ್ದಿ ಯೂಟ್ಯೂಬಿಗೆ ಬಿಡ್ರಿ, ಜಲ್ದಿ ಯೂಟ್ಯೂಬಿಗೆ ಬಿಡ್ರಿ, ನಾವು ನೋಡ್ತೀವಿ ಅಂತಂದರೆ. ಒಂದು ಇಸ್ಮಾಯಿಲು ಮತ್ತು ನಮ್ಮ ಅಡುಗೆ ಭಟ್ರಾದಂತಹ ಚಂದ್ರಕಾಂತ್ನವರು ಅಯ್ಯಪ್ಪ ನಮಗೆ ಗಂಜಿ ಮಾಡಿಕೊಟ್ಟಿದ್ದಾರೆ.
ಚಂದ್ರಕಾಂತ್ ಅವರು ಭಟ್ಟರು ಒಳ್ಳೆ ಒಳ್ಳೆ ಗಂಜಿ ಮಾಡಿದ್ರು.
ನೋಡ್ರಿ ಹೆಂಗೆ boating ಮಾಡಿದ್ವಲ್ಲ ಇವತ್ತು, ಏನು ಎಕ್ಸ್ಪೀರಿಯನ್ಸ್, ಅದೇನು ವ್ಯೂ ನೋಡಿದ್ವಿ.
ಹಾಂ ಹಾಂ
ಈವ್ನಿಂಗ್ ಸ್ನ್ಯಾಕ್ಸ್, 2 ಟೈಮ್ ಟೀ.
ಹಾಂ, ಬರೇ ಫಿಲ್ಮಲ್ಲಿ ನೋಡಿದ್ದೀವಿ.
ನಮಗಿಂತ ಜಾಸ್ತಿ ಅವ್ರಿಗೆ ಫೀಲ್ ಇತ್ತು. ಮಧ್ಯಾಹ್ನ ನಿಮ್ಗೆ ಊಟ ಮಾಡಿಸ್ಲಿಲ್ಲ ನಾವು ಅಂತ ಕಟ್ಟೆ, ನಮಗಿಂತ ಜಾಸ್ತಿ ಅವ್ರಿಗೆ ಫೀಲ್ ಇತ್ತು.
ಹಾಂ ಹಾಂ ಹಾಂ, ನನಗೂ ಫೀಲ್ ಆಯಿತು.
ಯಪ್ಪ
ಮಸ್ತ್ ಅಡುಗೆ ಮಾಡ್ತಿದ್ರು, ಇವತ್ತು ಮಿಸ್ ಆಗಿ.
ಹ್ಞೂ ಆಗ್ಬಿಟ್ಟದ ಪಾಪ.
ನಾವಂತ್ರ ಈ ಸರಿ ಫಸ್ಟ್ ಈ ಬೋಟಿಗೆ ಬಂದೀನಿ.
ಹಾಂ
ಹಾಂ
ಹೋದ ವರ್ಷ ದುಡ್ದಿದ್ದು 54,000 ಅಷ್ಟ 3 ತಿಂಗಳಿಗೆ.
ಹಾಂ
ಈ ವರ್ಷ ಲಕ್ಷ ತಗೊಂಡು ಹೋಗ್ತಾರ ಅವರು.
ಹಾಂ
ಹಾಂ, ಏ ತೊಗೊಂಡೋಗಿ ಎಲ್ಲರೂ ಸಿಗಲಿ.
ಮತ್ತೆ 5 ತಿಂಗಳ ಒಟ್ಟ ರಿಪೋರ್ಟ್ ಇಲ್ಲ.
2 ಕೋಟಿ ಮ್ಯಾಗ ಐತಿದು ರೇಟು.
ಹಾಂ
ಈಗ ಪ್ರೆಸೆಂಟ್ ರೇಟ್ ಹೇಳಿದ್ರು ಅವರು.
ಹಾಂ,
ಈ ಬೋಟ್ ಬೇಕಂತಾರೆ ಪ್ರೆಸೆಂಟ್ ರೇಟ್ 2 ಕೋಟಿ ಮ್ಯಾಗ.
ಓಹೋ ಹೋ.
ಬಿಡ್ರಪ್ಪ, ನಿಮ್ಮ ಮಜಾ ಭಾರಿ ಐತಿ. ಕೆಲಸ ಹಾರ್ಡ್ ಐತಿಲ್ಲ ನಂಗಿಲ್ಲ.
ಆಡ್ನಾಗತ್ತ ಫಸ್ಟ್ಯಾಕ ದುಡಿಯಾಕ ಬರ್ತಾರಲ್ಲ ಅವ್ರಿಗೆ ಆಲ್ಡಾಗತ್ತ.
ಹಾಂ, ಅದು ಅವ್ರಿಗೆ ಹಾಡ. ಹಾಂ ಹಾಂ
ಈಗ ದುಡ್ದು ಮನುಷ್ಯಾಗ ಆಲ್ಡ ಅನ್ಸಲ್ಲ.
ಹಾಂ ಹ್ಞೂ
ಎಷ್ಟೇ ಬಲಿ ಹೊಡಿಲಿ ಆತಗ ಇದಾಗಲ್ಲ.
ಹ್ಞೂ ಹಾಂ ಹೌದು ಹ್ಞೂ ಹಾಂ.
ಈಗ ಹೊಸ್ದಾಗಿ ಬಂದಿರ್ತಾರಲ್ಲ, ಒಂದು ಬಲಿ ಜಗದಾಗ ಮತ್ತೆ ಹೊಡ್ಯಾಕ.
ಚಂದ್ರಕಾಂತ್ ಮತ್ತು ಇಸ್ಮಾಯಿಲ್ ಇಬ್ಬರಿಗೂ
ಟೈಮ್ ಪಾಸ್ ಮರ್ರೆ.
ದೊಡ್ಡ ಮಾತಾಡ ಬರ್ರಿ
ಬಿಟ್ಟು ಹೋಗೋ ಟೈಮ್ ಬಂದೈತಿ. ಚಂದ್ರಕಾಂತ್ ಅವರೇ ಬಾಯ್.
ಮಲ್ಪುರ್
ಅಡುಗೆ ಭಟ್ರಿಗೆ ಪಾಪ ಅಲ್ಲೇ ಬಿಟ್ಟು ಬಂದ್ವಿ, ಬೋಟ್ ಕಡೆ ಯಾರೂ ಇಲ್ಲ ಅಂಥೇಳಿ.
ಅವ್ರು ಮತ್ತೆ ಅಲ್ಲೇ ಬೋಟ್ನಾಗ ಒಬ್ರು ಇರ್ಬೇಕಲ್ಲ.
ಹಾಂ, ಬೋಟ್ ಕಡೆ ಒಬ್ರು ಇರಬೇಕಲ್ಲ, ಸೊ ಅದಕ್ಕೋಸ್ಕರ ಮೊಹಮ್ಮದ್ ಇಸ್ಮಾಯಿಲ್ ಅವರು ನಮ್ಮ ಕಾರ್ ತನಕ ಬಂದಾರ ನಮಗೆ ಪಾಪ ಬಿಡೋದಕ್ಕೆ. ಬೀಳ್ಕೊಡೋ ಸಮಾರಂಭ ಮೊಹಮ್ಮದ್ ಇಸ್ಮಾಯಿಲ್ ಅವ್ರಿಗೆ ಬಿಡ್ಬೇಕಾದ್ರೆ ನಮ್ಗೆ ತುಂಬ ತುಂಬ ಅಂದರೆ ತುಂಬ ಕಷ್ಟ ಆಗ್ತದೆ. ಎಲ್ಲರದು ನಂಬರ್ ತೊಗೊಂಡೀನಿ, ಸೊ ಅವರು ಕಾಲ್ ಮಾಡಿ ಅಂತ ಹೇಳಿದ್ದಾರೆ. ಸೊ ಕಾಲ್ ಮಾಡ್ತಾಯಿರಿ, ಮತ್ತು ಹೋದ್ಮೇಲೆ ಬಿಡಬೇಡಿ. ನಾವು ಬಲೆ ಹಾಕೊಂಬಂದು ತೆಗೊಂಬಂದು ಅಷ್ಟೇ ಕಾಲ್ ರಿಸೀವ್ ಮಾಡೋದಿಲ್ಲ. ನೈಟ್ ಟೈಮ್ ಏನಿದೆಯಲ್ಲ ಆರಾಮ್ಸೆ ರಿಸೀವ್ ಮಾಡ್ತೇನೆ ಅಂತ ಹೇಳಿದ್ದಾರೆ ಪಾಪ. ನಮ್ಗೆ ಅವ್ರಿಗೆ ಏನೋ ಒಂದು ಅಟ್ಯಾಚ್ಮೆಂಟ್ ಬೆಳೆದ್ಬಿಟ್ಟೈತಿ. ಇಷ್ಟು ಜಲ್ದಿನೇ ಈ ಥರ ಅಟ್ಯಾಚ್ಮೆಂಟ್ ಬೆಳೀತದೆ ಅಂತ ನನಗೆ ಗೊತ್ತಿದ್ದಿಲ್ಲ. ಸೊ ಫ್ರೆಂಡ್ಸ್, ಮತ್ತೆ ನಿಮಗೆ ನಾನು ನಾಳೆ ಸಿಗ್ತೀನಿ. Okay, good night, sweet dreams, take care.